Hi hello friends, Ruchi Malenadu four ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತೊಂದು ಹೋಟೆಲ್ ಶೈಲಿಯಲ್ಲಿ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಿದ್ದೀನಿ. ನಾನು ಹೇಗೆ ಒನ್ ಬೈ ಒನ್ ಪದಾರ್ಥಗಳನ್ನು ಆ್ಯಡ್ ಮಾಡ್ತೀನಿ, ಅದೇ ಥರ ನೀವು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಉಪ್ಪಿಟ್ಟಿನ ರುಚಿ ಮತ್ತಷ್ಟು ಹೆಚ್ಚುತ್ತದೆ. ನೋಡಿ, ಈಗ ಮೊದಲಿಗೆ ಒಂದು ಐದರಿಂದ ಆರು ಬೀನ್ಸು, ಒಂದು ಕ್ಯಾರೆಟನ್ನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಸೇರಿಸಿ ನಾನು ಮುಕ್ಕಾಲು ಲೋಟ ರವೆ ತೊಗೊಂಡಿರೋದು, ಅದಕ್ಕೆ ಎರಡೂವರೆ ಲೋಟ, ನೋಡಿ ಈ ಲೋಟದಲ್ಲಿ ಮುಕ್ಕಾಲು ತೊಗೊಂಡಿದ್ದೀನಿ. ಎರಡೂವರೆ ಲೋಟ ನೀರು ಹಾಕಿ ತರಕಾರಿನ ಬೇಯೋಕ್ಕಿಟ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಬೇಯಿಸ್ತಾಯಿದ್ದೀನಿ. ನೋಡಿ, ನಾನು ಇಷ್ಟೇ ತೊಗೊಂಡಿರೋದು ಒಬ್ರಿಗಾಗೋಷ್ಟು. ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕಾಗುತ್ತೆ. ನೋಡಿ, ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಗೂ ಹೆಚ್ಚಿಟ್ಟಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಡೀಪಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ನಂತರ ರವೆನ ಆ್ಯಡ್ ಮಾಡಿಕೊಂಡು ಹತ್ತು ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ಅರಿಶಿನ ಪುಡನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಮುಕ್ಕಾಲು ಲೋಟ ರವೆ ತಗೊಂಡಿದ್ದೆ, ಅದನ್ನು ಹತ್ತು ನಿಮಿಷಗಳ ಕಾಲ ಸಿಮ್ಮಲ್ಲೇ ಹುರ್ಕೋಬೇಕಾಗತ್ತೆ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇದು ನೀವು ನನಗೆ ತೋರಿಸುವಂತಹ ಪ್ರೀತಿ ಕಾಳಜಿ ಅನ್ಕೋತೀನಿ. ನಂತರ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆ ಮಗಳಾದಂತಹ ಮಧುನ ಬೆಳೆಸಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೂ ಹೆಚ್ಚಿಟ್ಟಂತಹ ಒಂದು ಟೊಮೆಟೊನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಗಿದೆ. ಈಗ ಬೆಂದಂತಹ ತರಕಾರಿ ನೀರಿನ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರು ಬೇಕು ಅಂದ್ರೂ ನೀವು ಹಾಕೋಬೋದು ಈ ಸಮಯದಲ್ಲಿ. ನೋಡಿ, ಚೆನ್ನಾಗಿ ರವೆ ಹುರಿದಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಬೇಕು ಅನ್ನೋದೇನಿಲ್ಲ. ಅದಕ್ಕೆ ಹೇಳಿದ್ದು ಹತ್ತು ನಿಮಿಷಗಳ ಕಾಲ ಸಿಮ್ಮಲ್ಲೇ ಹುರ್ಕೊಂಡ್ರೆ ಈ ಟೈಮಲ್ಲಿ ನಾವು ಜಾಸ್ತಿ ಬೇಯಿಸಬೇಕು ಅನ್ನೋದು ಇರಲ್ಲ. ನೋಡಿ, ರು ತರಕಾರಿಗೆ ನಾನು ಉಪ್ಪು ಹಾಕಿದ್ದೆ, ಈಗ ನೋಡ್ಕೊಬಿಟ್ಟು ನೀವು ಉಪ್ಪು ಹಾಕಿ. ಫೈನಲಲ್ಲಿ ಒಂದು ಸೀಕ್ರೆಟ್, ಹೋಟೆಲ್ ಸೀಕ್ರೆಟ್ ಏನು ಅನ್ನೋದನ್ನ ತೋರಿಸ್ತೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಇದನ್ನು ತಿರುಗಿಕೊಂಡು ಒಂದು ಐದು ನಿಮಿಷಗಳ ಕಾಲ ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಸೀಕ್ರೆಟ್ ಅದೇನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಐದು ನಿಮಿಷಗಳ ಕಾಲ ಈ ಥರ ಪ್ಲೇಟ್ ಮುಚ್ಚಿ ಬೇಯಲಿ.
ಬೆಂದ ನಂತರ ಕ್ಲೀನಾಗಿ ತಿರುವ್ಕೊಬಿಟ್ಟು ಫೈನಲಲ್ಲಿ ಇನ್ನು ಅವೆರಡು ಅಂ ಪದಾರ್ಥಗಳು ಹಾಕಿದರೆ ಉಪ್ಪಿಟ್ಟು ರೆಡಿ, ಬಿಸಿ ಬಿಸಿದು. ನೋಡಿ, ಈ ಥರ ಒಂದು ಸಲ ಮಾಡಿ ನೋಡ್ಕೊಳ್ಳಿ. ನೀವು ಉಪ್ಪಿಟ್ಟು ತಿಂದೇ ಇದ್ದರೂ ಸಹ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ನಾನು ಹೇಗೆ ಒನ್ ಬೈ ಒನ್ ಆ್ಯಡ್ ಮಾಡಿದೆ ಅದೇ ಥರ ನೀವು ಸೇರಿಸ್ಕೊಂಡೋಗಿ ನೋಡಿ. ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ನಾನು ಹೇಳಿದ್ನಲ್ಲ, ಕಾಲು ಟೀ ಸ್ಪೂನ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದೇ ಇದ್ರದ್ದು ಸೀಕ್ರೆಟ್. ಹೋಟೆಲ್ಗಳಲ್ಲಿ ಇದೇ ಥರ ಸಕ್ಕರೆನ ಫೈನಲಲ್ಲಿ ಆ್ಯಡ್ ಮಾಡೋದ್ರಿಂದ ಥರ ಟೇಸ್ಟಿಯಾಗಿರುತ್ತೆ. ತುಂಬಾ ಹುಡಿ ಹುಡಿಯಾಗಿರಲೂಬಾರ್ದು, ತುಂಬಾ ಮೆತ್ತಗಿರಬಾರ್ದು, ಮೀಡಿಯಮಾಗಿ ಸ ಸ್ಮೂತಿಯಾಗಿ ಈ ಥರ ಇರಬೇಕು. ಸತ್ಯನಾರಾಯಣ ಪ್ರಸಾದ ಕೊಡ್ತಾರಲ್ಲ ಆ ಥರ ಥರ ಕೈಯಲ್ಲಿ ಒಂಥರ ಚೆನ್ನಾಗಿದಾಗಬೇಕು. ಆವಾಗ ಉಪ್ಪಿಟ್ಟು ಟೇಸ್ಟ್ ಹೆಚ್ಚಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಇದೆ. ತಿಂಡಿ ಮಾಡೋಣ. ಇದಕ್ಕೊಂದು ತುಪ್ಪ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿಂತೀನಿ. ಬೈಕೋಬೇಡಿ ಎಲ್ಲದಕ್ಕೂ ತುಪ್ಪ ಹಾಕ್ತಾಯಿದ್ದಾರೆ ಅಂತ. ನನಗೆ ಸ್ವಲ್ಪ ತುಪ್ಪ ಹಾಕೋ ಅಭ್ಯಾಸ ಎಲ್ಲದಕ್ಕೂ, ಹಾಗಾಗಿ ಒಂದು ಮುಕ್ಕಾಲು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಉಪ್ಪಿಟ್ಟನ್ನು ಈಗ ತಿಂತಾಯಿದ್ದೀನಿ. ಬೆಳಗಿನ ತಿಂಡಿ ರೆಡಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದೇ ಥರ ಹೋಟೆಲ್ ಶೈಲಿಯಲ್ಲಿ ನೀವು ಮನೇಲಿ ಮಾಡ್ಕೊಳ್ಳಿ. ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಲೈಕ್, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ದಯಮಾಡಿ. ಸೂಪರಾಗಿ ಬಂದಿದೆ, super. Thank you for watching. Bye.